ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports Official YouTube channel. R C B versus D C ಪಂದ್ಯದ ಬಳಿಕ ಹೊಸ ಅಂಕಪಟ್ಟಿ ಕೂಡ ಇಲ್ಲಿ ಪ್ರಕಟ ಆಗಿದೆ. ಎಲ್ರಿಗೂ ಕೂಡ ಏನಪ್ಪ ಅಂದರೆ ಹೊಸ ಪಾಯಿಂಟ್ಸ್ ಟೇಬಲ್ ಎನಾಲಿಸಿಸ್ಗೆ ಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಪಾಯಿಂಟ್ಸ್ ಟೇಬಲ್ ಯಾವ ಥರ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಆಲ್ಮೋಸ್ಟ್ ನಮ್ಮ rcb ತಂಡ ನಿನ್ನೆ ಗೆದ್ದ ನಂತರ ಇದೀಗ ಏಳನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಏರಿಕೆ ಕಂಡಿದೆ. ಅದೇ ರೀತಿ ಪಾಯಿಂಟ್ಸ್ ಟೇಬಲ್ ನೋಡೋದಾದರೆ ಮೊದಲಿಗೆ ಕೆ ಕೆ ಆರ್ ತಂಡ ಆಲ್ಮೋಸ್ಟ್ ಈಗ ಈ ಒಂದು ಕ್ವಾಲಿಫೈ ಆಗಿದೆ. ಸೆಕೆಂಡ್ ಎರಡನೇ ಸ್ಥಾನದಲ್ಲಿ ಆರ್ ಆರ್ ಇದ್ದರೆ, ನಂಬರ್ ತ್ರೀಯಲ್ಲಿ C S K, number four S R H, number five R C B, number six D C, number seven L S G, number eight G T, number nine M I, number ten P B K S ಇದೆ. ಇನ್ನು M I P B K S ಈ ಬಾರಿ ಪ್ಲೇ ಆಫಿಂದ ಕೂಡ ಇಲ್ಲಿ ಹೊರಗೆ ಹೋಗುದು. ಬಟ್ ಅದೇ ಥರ ನಮ್ಮ R C B next C S K ವಿರುದ್ಧ ಗೆದ್ದರೆ ಇಲ್ಲಿ ಪ್ಲೇ ಆಫ್ ಹೋಗ್ಬೋದು. ಬಟ್ ಆ ಒಂದು ಮ್ಯಾಚ್ ಈಗ ಡಿಸೈಡರ್ ಮ್ಯಾಚ್ ಅಂತಲೇ ಹೇಳ್ಬೋದು. ಬಟ್ ಯಾರು ಗೆಲ್ತಾರೆ ಅವರು ಪ್ಲೇ ಆಫ್ ಹೋಗ್ತಾರೆ. ಬಟ್ ಸೋತರು ನೇರವಾಗಿ ಇದೀಗ ಮನೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಪಾಯಿಂಟ್ಸ್ ಟೇಬಲ್ನ ಅನಾಲಿಸಿಸ್ ಆಗಿದೆ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.